ಇವತ್ತು ನಾನು ಶ್ರೀಕೃಷ್ಣರವರ ಪರಿಶುದ್ಧ ತುಪ್ಪವನ್ನು ಬಳಸಿ ಒಂದು ಸಿಹಿ ಪದಾರ್ಥವನ್ನು ಮಾಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ನಾನಿಲ್ಲಿ ಒಂದು ಕಡಾಯಿಯಲ್ಲಿ ಶ್ರೀಕೃಷ್ಣರವರ ಪರಿಶುದ್ಧ ತುಪ್ಪವನ್ನು ಮೂರು ಚಮಚದಷ್ಟು ತಗೊಳ್ತಾ ಇದ್ದೀನಿ. ಚೆನ್ನಾಗಿ ತುಪ್ಪವು ಬಿಸಿ ಆದಮೇಲೆ ಇದರಲ್ಲಿ ನಾನು ಒಂದು ಕಟ್ ಮಾಡಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ಬಿಸಿ ಆಗ್ತಿದ್ದಂಗೆ ತುಪ್ಪ ಘಮ್ ಅಂತ ಇದೆ. ಇದರಲ್ಲಿ ನೋಡಿ ಡ್ರೈ ಫ್ರೂಟ್ಸ್ ಕಂದು ಬಣ್ಣ ಆಗುವವರೆಗೆ, ಅಂದರೆ ಒಂದು ಸ್ವಲ್ಪ ಬ್ರೌನ್ ಆಗಬೇಕು, ಅಲ್ಲಿಯವರೆಗೆ ಡ್ರೈ ಫ್ರೂಟ್ಸ್ಗಳನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ತದನಂತರದಲ್ಲಿ ಒಂದು ಪ್ಲೇಟ್ನಲ್ಲಿ ತೆಗೆದು ನಾನು ಬದಿಗಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾವು ನಮ್ಮ ಇಷ್ಟಕ್ಕೆ ತಕ್ಕಂತೆ ಡ್ರೈ ಫ್ರೂಟ್ಸ್ಗಳನ್ನ ತಗೊಳ್ಬೋದು. ಇವಾಗ ಉಳಿದಿರುವ ತುಪ್ಪದಲ್ಲಿ ಮತ್ತೆ ಒಂದು ಸಣ್ಣ ಬಟ್ಟಲಿನಷ್ಟು ತುಪ್ಪನ ನಾನಿಲ್ಲಿ ಶ್ರೀಕೃಷ್ಣರವರ ಶುದ್ಧ ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಚೆನ್ನಾಗಿ ತುಪ್ಪ ನೋಡಿ ಬಿಸಿ ಆದಮೇಲೆ ಇದರಲ್ಲಿ ನಾನು ಅದೇ ಕಪ್ನಿಂದ ಒಂದು ಕಪ್ನಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಾಡ್ತಾ ಇರೋದು ಗೋಧಿ ಹಲ್ವಾ. ಸೊ ಅದಕ್ಕಾಗಿ ಗೋಧಿ ಹಿಟ್ಟು ನೋಡಿ ಒಂದು ಸ್ವಲ್ಪ ತರಿ ತರಿಯಾಗಿದ್ದರೆ ಹಲ್ವಾ ತುಂಬಾನೇ ಒಂದು ಚೆನ್ನಾಗಿ ಬರುತ್ತೆ. ಇನ್ನು ತರಿತರಿಯಾಗಿ ಇಲ್ಲ ಅಂತ ಅನ್ನೋದಾದರೆ ನೀವು ಒಂದು ಚಮಚದಷ್ಟು ಇಲ್ಲಿ ಚಿರೋಟಿ ರವೆಯನ್ನು ಸಹ ಸೇರಿಸ್ಕೊಳ್ಬೋದು. ಗೋಧಿ ಹಿಟ್ಟಿನ ಜೊತೆಗೆ ಒಂದು ಚಮಚದಷ್ಟು ಚಿರೋಟಿ ರವೆಯನ್ನು ಸೇರಿಸಿ ಈ ಥರ ನೋಡಿ ಬಿಸ್ಕೆಟ್ ಬಣ್ಣ ಬರುವವರೆಗೆ, ಅಂದರೆ ಕಂದು ಬಣ್ಣ ಬರುವವರೆಗೆ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಅದೇ ಕಪ್ನಿಂದ ಎರಡು ಕಪ್ನಷ್ಟು ಒಂದು ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನು ನಿಧಾನವಾಗಿ ಒಂದು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ಒಮ್ಮೆಲೆ ನೀರನ್ನು ಸೇರಿಸ್ಕೊಳ್ಬಾರ್ದು. ಇಲ್ಲಿ ಟೋಟಲ್ ಆಗಿ ನಾನು ಎರಡು ಕಪ್ನಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೋಡಿ, ಮಿಕ್ಸ್ ಮಾಡುವಾಗ ಎಲ್ಲಿಯೂ ಸಹ ಗಂಟಾಗಿ ಉಳಿಬಾರ್ದು. ಸೊ ಆ ರೀತಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಒಂದು ಸ್ವಲ್ಪ ಹಿಟ್ಟು ತಳ ಬಿಡ್ತಾ ಇದೆ ಅಂತ ಅನ್ನುವಾಗ ಅದೇ ಕಪ್ನಿಂದ ಒಂದು ಕಪ್ನಷ್ಟು ನಾನಿಲ್ಲಿ ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಇಷ್ಟ ಅಂತ ಅನ್ನೋದಾದರೆ ಜಾಸ್ತಿ ಸಕ್ಕರೆನೂ ಸಹ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಒಂದು ಕಪ್ನಷ್ಟು ಸಕ್ಕರೆನ ಮಾತ್ರನೇ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ಈ ಒಂದು ಮಿಶ್ರಣವನ್ನು ತಳ ಬಿಡುವವರೆಗೆ ಮತ್ತು ಚೆನ್ನಾಗಿ ಕಂದು ಬಣ್ಣ ಬರುವವರೆಗೆ ಮತ್ತು ನೋಡಿ ತುಪ್ಪ ಎಲ್ಲ ಬದಿಗಳಲ್ಲಿಯೂ ಚೆನ್ನಾಗಿ ನೀಟಾಗಿ ಬಿಡಬೇಕು. ಆ ರೀತಿಯಾಗಿ ಒಂದು ಐದು ನಿಮಿಷಗಳ ಕಾಲ ಮಂದ ಉರಿಯಲ್ಲಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮಂದ ಉರಿಯಲ್ಲಿ ಯಾವಾಗಲೂ ಸಹ ಈ ಒಂದು ಹಲ್ವಾನ ನಾವು ಮಾಡುವಾಗ ಮಂದ ಉರಿಯಲ್ಲಿಯೇ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ ಒಂದು ಸ್ವಲ್ಪ ಸುವಾಸನೆಗಾಗಿ ನಾನಿಲ್ಲಿ ಏಲಕ್ಕಿ ಪುಡಿ ಮತ್ತು ಒಂದು ಸ್ವಲ್ಪ ಫ್ರೈ ಮಾಡಿಟ್ಕೊಂಡಿರುವಂಥ, ಈಗಾಗಲೇ ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ ನಮ್ಮ ರುಚಿಕರವಾದ ಮತ್ತು ಆರೋಗ್ಯಕರವಾದ ಶ್ರೀಕೃಷ್ಣರವರ ಶುದ್ಧ ತುಪ್ಪದಲ್ಲಿ ಮಾಡಿರುವಂತಹ ಗೋಧಿ ಹಲ್ವಾ ರೆಡಿಯಾಗಿದೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಮತ್ತು ನಾಲಿಗೆ ಮೇಲಿಟ್ಟರೆ ಬೆಣ್ಣೆಯಂತೆ ಕರಗುವಂತಹ ಈ ಗೋಧಿ ಹಲ್ವಾನ ನೋಡಿ ನಾನು ಶ್ರೀಕೃಷ್ಣರವರ ತುಪ್ಪವನ್ನು ಬಳಸಿ ಮಾಡಿದ್ದೇನೆ. ನೋಡಿ, ಹಬ್ಬ ಹರಿದಿನಗಳಲ್ಲಿ ಕ್ವಿಕ್ ಆಗಿ ಏನಾದರೂ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿಯೂ ಈ ಗೋಧಿ ಹಲ್ವಾನ ಶ್ರೀಕೃಷ್ಣರವರ ಶುದ್ಧ ತುಪ್ಪವನ್ನು ಬಳಸಿ ಖಂಡಿತವಾಗಿಯೂ ಟ್ರೈ ಮಾಡಿ. ಪರಿಶುದ್ಧತೆಗೆ ಮತ್ತೊಂದು ಹೆಸರೇ ಶ್ರೀಕೃಷ್ಣ ಶುದ್ಧ ತುಪ್ಪ. ತುಂಬಾನೇ ಒಂದು ರುಚಿಕರ ಮತ್ತು ಆರೋಗ್ಯಕ್ಕೂ ಸಹ ತುಂಬಾನೇ ಒಳ್ಳೆಯದು.